Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ ಬಂದು ನಮಗೆ ಸಂಕ್ರಾಂತಿ ಬಂದಿದೆ. 3 ದಿನಗಳು ವಿಜೃಂಭಣೆಯಿಂದ ಮಕರ ಸಂಕ್ರಾಂತಿಯನ್ನು ನಾವು ಆರಾಧನೆ ಮಾಡುವಂಥದ್ದು. ಹಾಗೆ ಮಕರ ರಾಶಿಗೆ ಸೂರ್ಯ ಪ್ರವೇಶ ಮಾಡುವಂಥದ್ದನ್ನು ನಾವು ಮಕರ ಸಂಕ್ರಾಂತಿ ಅಂತ ಹೇಳ್ತೀವಿ. ಯಾವ ಅಡುಗೆ ನಾವು ಹೆಣ್ಮಕ್ಳು ಅಂದರೆ ಆ ದಿನಗಳಲ್ಲಿ ಮಾಡಬಾರ್ದು, ಹಾಗೆ ತಿನ್ನಬಾರ್ದು. ಈ ರೀತಿಯ ಅಡುಗೆಗಳನ್ನು ಮನೆಯಲ್ಲಿ ಮಾಡಿದ್ರು ಅಥವಾ ತಿಂದರೂ ಕೂಡ ಸಾಲ ಹಾಗೂ 7 ವರ್ಷಗಳು ಕಾಲ ನಮಗೆ ಈ ಒಂದು ಕಷ್ಟಗಳ ಪಾಲು ಆಗಿಬಿಡುತ್ತೆ. ಅದು ನಮ್ಮ ಪಾಲಿಗೆ ಯಾವುದೇ ಒಂದು ಅದೃಷ್ಟ ಅನ್ನೋದು ಸಿಗೋದಿಲ್ಲ, ತುಂಬ ಕಷ್ಟ ಅನ್ನೋದಿರುತ್ತೆ. ಅದಕ್ಕೋಸ್ಕರ ಏನು ತಿನ್ನಬೇಕು, ಯಾವ ಥರ ಇರಬೇಕು, ಹಾಗೆ ಈ ಒಂದು ಹಬ್ಬದ ದಿನ ನಾವು ಈ ಒಂದು ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳೋದು ಕೂಡ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಕರ ಸಂಕ್ರಾಂತಿ ನಮಗೆ ಮಂಗಳವಾರ ಕೂಡಿ ಬಂದಿರೋದ್ರಿಂದ ನೀವು ಆ ದಿನ ಮನೆಯ ಹೊಸ್ತಿಲ ಬಳಿ ಒಂದು ಸ್ವಲ್ಪ ಹಾಲನ್ನು, ಒಂದು 2 ತೊಟ್ಟ ಹಾಲನ್ನು ಹೊಸ್ತಿಲಿಗೆ ಅರ್ಪಿಸಿ ಆ ದಿನ ಆ ಥರ ಮಾಡೋದು ತುಂಬ ಒಳ್ಳೆಯದು. ನಾವು ಎಲ್ಲ ರೀತಿಯಲ್ಲೂ ಮನೆಯ ಮುಂದೆ ತೊಳೆದು ರಂಗೋಲಿ ಹಾಗೂ ಆ ಬಣ್ಣಗಳು ಹಾಕಿ ಈ ರೀತಿ ಅವರವರ ಇಷ್ಟಕ್ಕನುಗುಣವಾಗಿ ತುಂಬ ವಿಜೃಂಭಣೆಯಿಂದ ಮಾಡುವಂಥ ಒಂದು ಸಂದರ್ಭ ಆಗಿರೋದ್ರಿಂದ ಹಾಲು ನಮಗೆ ಆ ಒಂದು ಅಭಿವೃದ್ಧಿಯನ್ನು ತಂದುಕೊಡುವಂಥದ್ದು. ಅದಕ್ಕೋಸ್ಕರ 2 ತೊಟ್ಟು ಹಾಲನ್ನು ನಿಮ್ಮ ಹೊಸ್ತಿಲ ಬಳಿ ಹಾಕಿ ಹಾಗೂ ಮನೆಗೆ ನೀವು ಮಂಗಳವಾರ ಜೀರಿಗೆ ಹಾಗೂ ಏಲಕ್ಕಿಯನ್ನು ಕೊಂಡುಕೊಂಡು ಬನ್ನಿ ಸ್ನೇಹಿತರೆ. ಈ ಎರಡೂ ವಸ್ತುಗಳನ್ನು ನಮ್ಮ ಮನೆಗೆ ಕೊಂಡ್ಕೊಂಡು ಬರೋದು ತುಂಬ ಶ್ರೇಯಸ್ಕರ, ತುಂಬ ಅಭಿವೃದ್ಧಿ ಅನ್ನೋದು ನಮಗೆ ಬರುವಂಥದ್ದು. ಸಾಲಗಳಿದ್ದರೂ ಕೂಡ ಅದನ್ನು ತೀರಿಸಿ ಸಾಲ ಕೊಡುವ ಮಟ್ಟಕ್ಕೆ ಹೋಗುವಂಥದ್ದು. ಯಾಕಂದರೆ ಕೆಲವೊಂದು ದಿನಗಳು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಆ ದಿನಗಳಲ್ಲಿ ನಾವು ಮಾಡಿಕೊಳ್ಳುವ ಪರಿಹಾರಗಳು ಮಾತ್ರ ಬಹಳ ಬೇಗ ನಮ್ಮ ಕೈಯನ್ನು ಹಿಡಿಯುತ್ತೆ. ಸುಮಾರು ಜನ ನಾನ್ ವೆಜ್ಜು ತಿನ್ನುವಂಥದ್ದು ಪದ್ಧತಿ ಅನ್ನೋದು ಇರುತ್ತೆ. ಆ ಪದ್ಧತಿಗನುಗುಣವಾಗಿ ಮಾಡ್ಕೊಂಡು ತಿನ್ನೋರು ಅದು ಅವರ ಇಷ್ಟಕ್ಕನುಗುಣವಾಗಿ ಮಾಡ್ಕೊಳ್ತಾರೆ, ಅದು ತಪ್ಪೇನೂ ಇಲ್ಲ. ಆದರೆ ಆ ದಿನಗಳಲ್ಲಿ ನೋಡಿ, ಪಡವಲಕಾಯಿ ಹಾಗೂ ಕುಂಬಳಕಾಯಿ, ನಾನ್ ವೆಜ್ಜು ಇದನ್ನೆಲ್ಲ ತಿನ್ನಬಾರ್ದು. ತಿಂದರೆ ತುಂಬ ಸಾಲಗಳಿಗೆ ಗುರಿಯಾಗ್ತೀವಿ, ತುಂಬ ಅವಮಾನಗಳಿಗೆ ಗುರಿಯಾಗ್ತೀವಿ. ನಮ್ಮ ಒಂದು ಏನು ಕಷ್ಟಗಳಿರುತ್ತೆ ನೋಡಿ, ಅದು ದುಪ್ಪಟ್ಟಾಗುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ದಿನ ಅಂದರೆ ಮಕರ ಸಂಕ್ರಾಂತಿಯ ದಿನ ನೀವು ಈ ಕೆಲಸವನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೂ ಆ ದಿನ ಒಂದು ಗ್ರೀನು ಹಾಗೂ ರೆಡ್ಡು ಈ ರೀತಿ ಕಲ್ಲರಲ್ಲಿರುವಂಥದ್ದನ್ನು ನೀವು ಬಟ್ಟೆಗಳು ಹಾಕ್ಕೊಳ್ಬಹುದು. ನೋಡಿ, ಉದ್ದಿನ ಕಾಳಿನಿಂದ ಮಾಡುವಂಥ ಪದಾರ್ಥಗಳನ್ನು ಆ ದಿನ ಸೇವನೆ ಮಾಡಿ. ಉದ್ದಿನ ವಡೆ ತುಂಬ ಒಳ್ಳೆಯದು ಸ್ನೇಹಿತರೆ. ನಮ್ಮ ಆರೋಗ್ಯ ದೃಷ್ಟಿಯಿಂದ ಕೂಡ ಕೆಲವೊಂದು ವಸ್ತುಗಳನ್ನು ಅಂದರೆ ಚಳಿ ಜಾಸ್ತಿ ಇರುತ್ತೆ, ಆ ಒಂದು ಸ್ಕಿನ್ ಕೂಡ ನಮಗೆ ಬೇರೆ ರೀತಿಯಲ್ಲೇ ಅದು ಕನ್ವರ್ಟ್ ಆಗಿರೋದ್ರಿಂದ ನಮ್ಮ ಹಿರಿಯರು ಕೆಲವೊಂದು ಪದಾರ್ಥಗಳನ್ನು ತಿನ್ನಬೇಕು ಅಥವಾ ತಿನ್ನಬಾರ್ದು ಅನ್ನೋದನ್ನು ನಿಗದಿಪಡಿಸಿರ್ತಾರೆ. ಅದು ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಹಾಗೆ ಎಳ್ಳಿನ ಪದಾರ್ಥಗಳು ನೀವು ಏನೇ ಮಾಡ್ಕೊಂಡು ತಿಂದರೂ ಕೂಡ ದೇಹಕ್ಕೆ ತುಂಬ ಬಲ ಕೊಡುವಂಥದ್ದು ಹಾಗೂ ಚೈತನ್ಯ ಅನ್ನೋದು, ಹಾಗೆ ನಮ್ಮ ಚರ್ಮ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಈಗ ಈ ಮಂಜುಕಾಲ ಅಂತ ಹೇಳ್ತೀವಿ, ಅಂದರೆ ಚಳಿಗಾಲ ಇರುತ್ತಲ್ವ, ಒಡೆಯುವಂಥದ್ದು ಸ್ಕಿನ್ನೆಲ್ಲ, ಆಗ ತುಂಬ ಚೆನ್ನಾಗಿರುತ್ತೆ ಆರೋಗ್ಯ ದೃಷ್ಟಿಯಿಂದ ಕೂಡ. ಅದಕ್ಕೋಸ್ಕರ ಎಳ್ಳಿನ ಪದಾರ್ಥ ನೀವು ಯಾವುದೇ ಒಂದು ರೀತಿಯಲ್ಲಿ ತಿನ್ನಬಹುದು. ನಾಳೆ ಅಂದರೆ ಮಂಗಳವಾರ ಮೊಸರನ್ನು ದಾನ ಮಾಡೋದು ಬಹಳ ಶ್ರೇಯಸ್ಕರ ಸ್ನೇಹಿತರೆ. ಈ ಮೊಸರನ್ನು ನೀವು ಸಾಧ್ಯವಾದರೆ ದಾನ ಮಾಡಿ. ಇನ್ನು ಎಲ್ಲ ರೀತಿಯಲ್ಲೂ ಪೂಜೆ ಪುನಸ್ಕಾರ ಮಾಡಿ ನಿಮ್ಮ ಪದ್ಧತಿಗನುಗುಣವಾಗಿ ನೀವು ಮಾಡಿಕೊಂಡಿದ್ದಾದ ಮೇಲೆ ರಾತ್ರಿ ಜೀರಿಗೆ ನಾಳೆ ಕೊಂಡ್ಕೊಂಡು ಬನ್ನಿ ಹಾಗೂ ಏಲಕ್ಕಿಯನ್ನು ಕೊಂಡ್ಕೊಂಡು ಬನ್ನಿ ಅಂತ ಹೇಳಿದೆ. ಅದನ್ನು ಮಾಡ್ಕೊಳ್ಳೋದು ಮಾತ್ರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಅದನ್ನು ಮಾಡಿ. ಹಾಗೆ ಇನ್ನೊಂದು, ನೀವು ಕೊಂಡ್ಕೊಂಡು ಬಂದಿರ್ತೀರಲ್ವ ಜೀರಿಗೆ, ಒಂದು 5-5 ರೂಪಾಯಿ ಪ್ಯಾಕೆಟ್ ತಗೊಂಡು ಬಂದರೂ ಕೂಡ ಒಳ್ಳೆಯದೇ. ಯಾಕಂದರೆ ಅದಕ್ಕೂ ಮುಂಚೆ ನಮ್ಮ ಮನೆಯಲ್ಲಿ ಇದೆ ಅನ್ನೋದಾದರೆ ಈ ಥರ ಕೊಂಡ್ಕೊಂಡು ಬಂದುಬಿಟ್ಟಿದ್ದೆ. ಏನು ಮಾಡಬೇಕು, ಒಂದು ಲೋಟ ತಗೊಳ್ಳಿ, ಲೋಟದ ತುಂಬ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಜೀರಿಗೆಯನ್ನು ಹಾಕಿ ಮನೆಯೆಲ್ಲ ನೀವು ಒಂದು ರೌಂಡ್ ಹಾಕಿಬಿಟ್ಟಿದ್ದೆ. ಅದನ್ನು ತಗೊಂಡೋಗಿ ನೀವು ನಿಮ್ಮ ಒಂದು ಕಿಚನ್ನಲ್ಲಿ ಈಶಾನ್ಯ ಮೂಲೆ ಯಾವ ಕಡೆ ಬರುತ್ತೋ ಆ ಕಡೆ ನೀವು ಅಡುಗೆ ಮನೆಯಲ್ಲಿ ಇಡಿ ಇದನ್ನು. ಅದನ್ನು ಮತ್ತೆ ಮತ್ತೆ ಮುಟ್ಟಬಾರ್ದು. ಆ ಥರ ಮಾಡಿಬಿಟ್ಟಿದ್ದೆ ನೀವು ಫುಲ್ಲು ಒಂದು ನೈಟು ಅದು ನಿದ್ರೆ ಮಾಡಬೇಕು, ಅಂದರೆ ನಮ್ಮ ಮನೆಯಲ್ಲಿ ಇರಬೇಕು. ಆಮೇಲೆ ಮಾರನೇ ದಿನ ಅದನ್ನು ತಗೊಂಡೋಗ್ಬಿಟ್ಟು ನೀವು ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಬೇಕಾಗುತ್ತೆ. ನೋಡಿ, ಜೀರಿಗೆಯ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೋ ಅದು ಮಕರ ಸಂಕ್ರಾಂತಿಯ ದಿನ ವರ್ಷ ಪೂರ್ತಿ ನಮಗೆ ಮುಟ್ಟಿದ್ದೆಲ್ಲ ಬಂಗಾರ, ಅಂದರೆ ನಮ್ಮ ಅದೃಷ್ಟ ಕುಲಾಯಿಸ್ತು ಅಂತ ಹೇಳ್ತೀವಿ ನೋಡಿ. ತುಂಬ ಚೆನ್ನಾಗಿರುತ್ತೆ. ಯಾರ ಮುಖ ನೋಡದೆ ತುಂಬ ಒಳ್ಳೆಯದಾಗ್ತಾ ಇದೆ ಅಂತ ಈ ನಮ್ಮ ಹಿರಿಯರೆಲ್ಲನೂ ನಮ್ಗೆ ಹೇಳ್ತಾ ಇರ್ತಾರೆ ನೋಡಿ. ಆ ಥರ ನಮಗೆ ಇರುವ ಕಷ್ಟಗಳೆಲ್ಲ ಒಂದು ಕರ್ಪೂರದ ರೀತಿ ಕರ್ಗೋಗ್ಬಿಡುತ್ತೆ ಈ ಪರಿಹಾರಗಳನ್ನು ನೀವು ಮಾಡಿಕೊಂಡಾಗ ಸ್ನೇಹಿತರೆ. ಈ ಪರಿಹಾರಗಳ ಜೊತೆ ನೋಡಿ ಈ ಒಂದನ್ನು ಮಾಡ್ಕೊಳ್ಳಿ. ಹಾಗೆ ಏಲಕ್ಕಿ ಹೇಳಿದೆ ಅಲ್ವಾ, ಆ ಏಲಕ್ಕಿಯನ್ನು ಹಸಿರಾಗಿರುವಂಥ ಏಲಕ್ಕಿಯನ್ನು ತಗೊಂಡು ಬನ್ನಿ. ಅದು ಮಂಗಳವಾರ ಸ್ನೇಹಿತರೆ.
ಮಕರ ಸಂಕ್ರಾಂತಿಯ ದಿನ ನೀವು ಈ ದೀಪ ಹಚ್ಚಿರ್ತೀರಲ್ವ ಮನೆಯಲ್ಲಿ, ಆ ದೀಪಕ್ಕೆ 2 ಏಲಕ್ಕಿಯನ್ನು ಹಾಕಿ ಸಂಕಲ್ಪ ಮಾಡಿಕೊಂಡು ಕೈಯಲ್ಲಿ ಇಟ್ಕೊಂಡು, ನಮಗೆ ಈ ರೀತಿ ಸಾಲಗಳಿದೆ ಅಥವಾ ಕಷ್ಟ ಇದೆ, ಇದನ್ನೆಲ್ಲನೂ ನಿವಾರಣೆ ಮಾಡು, ಈ ವರ್ಷದಲ್ಲಿ ನಮಗೆ ಎಲ್ಲವೂ ಹೊಸತನವಾಗೇ ಸಿಗುವಂತೆ ಆಪರ್ಚುನಿಟೀಸ್ನ ನಾವು ಕಾಯ್ಕೊಂಡಿರ್ತೀವಲ್ವ, ಆ ಥರ ಬೇಡಿಕೊಂಡು ನೀವು 2 ಏಲಕ್ಕಿಯನ್ನು ಇದಕ್ಕೆ ಹಾಕಿ. ನಾಳೆ ಏಲಕ್ಕಿ ಜೀರಿಗೆ ಎರಡೂ ತಗೊಂಡು ಬನ್ನಿ, ಚಿಕ್ಕ ಚಿಕ್ಕದಾಗಿ ಒಂದು 5-5 ರೂಪಾಯಿ ಪ್ಯಾಕೆಟ್ ಆದರೂ. ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೂ ನಿಮಗೆ ಉಪಯೋಗ ಆಗುತ್ತೆ. ಮತ್ತು ತುಳಸಿ ಕಟ್ಟೆಯ ಹತ್ತಿರ ದೀಪ ಹಚ್ಚಿ ಸ್ನೇಹಿತರೆ, ಕಂಪಲ್ಸರಿ ಹಚ್ಚಿ. ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರುತ್ತಾಳೆ. ಅಲ್ಲೂ ಕೂಡ ನೀವು 2 ಏಲಕ್ಕಿಯನ್ನು ಹೇಳ್ಕೊಳ್ತಾ ಅದರಲ್ಲಿ ಹಾಕಿ. ಕೆಲವೊಂದು ದಿನಗಳು ಅಷ್ಟೇ ತುಂಬ ಸುಂದರವಾಗಿರುತ್ತೆ, ತುಂಬ ಶಕ್ತಿದಾಯಕವಾಗಿರುತ್ತೆ. ಮಾಡಿಕೊಳ್ಳುವ ಪರಿಹಾರಗಳು ನಮ್ಮನ್ನು ಎಲ್ಲೋ ಹೋಗಿ ಮುಟ್ಟಿಸುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲನೂ ಮಕರ ಸಂಕ್ರಾಂತಿಯ ದಿನ ಮಾಡಿ. ಹಾಗೆ ನೀವು ಉದ್ದಿನ ಕಾಳನ್ನು ಯಾರಿಗೆ ಸಾಧ್ಯ ಆಗುತ್ತೋ ಅವ್ರಿಗೆ ದಾನ ಮಾಡಿ. ನೋಡಿ, ಈ ಹಾಲಿನಿಂದ ಮಾಡಿರುವಂಥ ಸಿಹಿಗಳನ್ನು ನಾಳೆ ತಿನ್ನಿ ಸ್ನೇಹಿತರೆ. ಹಾಗೂ ಉದ್ದಿನ ಕಾಳಿನ ಪದಾರ್ಥವನ್ನು ಮನೆಯಲ್ಲಿ ಮಾಡಿ ತಿನ್ನಿ. ನಾವು ಮಾಡುವ ದಾನ ಹಾಗೂ ಕೆಲವೊಂದು ಅಡುಗೆಗಳು ತುಂಬ ಎಚ್ಚರಿಕೆಯಿಂದ ಇದ್ದಾಗ ಯಾವುದು ಯಾವ ಸಮಯಕ್ಕೆ ಮಾಡಬೇಕು ಅನ್ನೋದು ನಮಗೆ ತಿಳಿದಿರಬೇಕು ಅಷ್ಟೇ. ಆಗ ಮಾತ್ರ ನಾವು ಏನೇ ಒಂದು ಕಷ್ಟಕ್ಕೂ ಕೂಡ ಸಿಲುಕಾಕೊಳ್ಳೋದಿಲ್ಲ. ಈ ಪರಿಹಾರಗಳನ್ನು ಎಲ್ಲ ರೀತಿಯಲ್ಲೂ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ನಿಮಗೆ ಆ ತಾಯಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.